ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾವು ಮಥುರಾದಲ್ಲಿ ಸ್ಪಿತಿ ಹೋಟೆಲ್ನಲ್ಲಿ ಸ್ಟೇ ಮಾಡಿದ್ವಿ. ಸೊ ನೆಕ್ಸ್ಟ್ ಡೇ ನಾವಿಲ್ಲೇ ಮಥುರಾದಿಂದ ಬೃಂದಾವನದ ಕಡೆಗೆ ಹೋಗ್ತಾ ಇದ್ದೀವಿ. ಫಿಫ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ. ಸೊ ಅವತ್ತು ನಾವು ಮಥುರಾದಲ್ಲಿ ಸ್ಟೇ ಮಾಡಿ ನೆಕ್ಸ್ಟ್ ಡೇ ನಾವು ಬೃಂದಾವನದಲ್ಲಿ ಸ್ಟೇ ಮಾಡ್ತಾ ಇದ್ದೀವಿ. ಸೊ ಒಂದೊಂದು ದಿನ ಒಂದೊಂದು ಕಡೆ ನಾವು ಸ್ಟೇ ಮಾಡಿದ್ದೀವಿ, ಇಲ್ಲಾಂದರೆ ತುಂಬಾ ಟ್ರಾವೆಲ್ ಆಗಿಬಿಡತ್ತೆ ಅಂತ. ಸೊ ನಾವೀಗ ಬೃಂದಾವನಕ್ಕೆ ಫಸ್ಟ್ ಬಂದ ತಕ್ಷಣ ವೈಷ್ಣೋದೇವಿ ಮಂದಿರಕ್ಕೆ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ. ಆಲ್ರೆಡಿ ನಾನು ಸಪ್ರೇಟಾಗಿ ಈ ವಿಡಿಯೋವನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ. ಒಂದೇ ವಿಡಿಯೋದಲ್ಲಿ ಹಾಕೋದಕ್ಕೆ ಹೋದರೆ ತುಂಬ ಜಾಸ್ತಿ ಆಗಿಬಿಡತ್ತೆ ಅಂದ್ಬಿಟ್ಟು ನಾನು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತಿದ್ದೀನಿ. ತುಂಬಾ ಚೆನ್ನಾಗಿದೆ, ನೋಡುವಂತಹ ಪ್ಲೇಸ್ ಅಂತ ಹೇಳ್ಬೋದು. ಹಾಗೆ ನೋಡಿ, ಬೃಂದಾವನದಲ್ಲಿ ಇನ್ನೂ ಸಾಕಷ್ಟು ಪ್ಲೇಸ್ಗಳಿವೆ ನೋಡೋದಕ್ಕೆ, ತುಂಬ ಚೆನ್ನಾಗಿದೆ. ಸಾಯಂಕಾಲ ನಾವು ಬಾಂಕೆ ಬಿಹಾರಿ ಟೆಂಪಲ್ಗೆ ಹೋಗಿದ್ವಿ.
रात के टाइम।
ಹಾಗೆ ಇಲ್ಲಿ ನೀವು ಪಕ್ಕಕ್ಕೆ ನೋಡ್ತಾ ಇರ್ಬೋದು, iskon temple ಇದೆ. ಇದನ್ನು ಕೂಡ ನಾನು ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ.
ये सारी बंद हो जाएंगी ना, नो एंट्री कर देते हैं रात के चार बजे के अंदर अगर हम बाहर चले गए तो जाम।
ಮತ್ತು Prem Mandir ಅಂತ ಕೂಡ ಇದೆ. ಸೊ ಅದನ್ನೆಲ್ಲ ನಾನು ಸಪ್ರೇಟ್ ಸಪ್ರೇಟಾಗಿ ಹಾಕ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಎಲ್ಲ ಪ್ಲೇಸ್ಗಳನ್ನು. ಹಾಗೆ ನಾನು ಈಗ ನೋಡಿ ಅದೆಲ್ಲ ತಿರುಗಾಡಿಕೊಂಡು brijwasi ಹೇಳ್ಕೊಂಡು ಒಂದು ಬೆಸ್ಟ್ ಸ್ವೀಟ್ ಸ್ಟಾಲ್ಗೆ ಬಂದಿದ್ದೀವಿ ನಾವು ಫ್ರೆಂಡ್ಸ್. ಇಲ್ಲಿ ಆ್ಯಕ್ಚುಲಿ vrindavana ಅಂದ ತಕ್ಷಣ ಅಲ್ಲಿ ಪೇಡೆ ತುಂಬ ಫೇಮಸ್ ಇದೆ. ಸೊ ಪೇಡೆ ತೊಗೊಂಡು ಹೋಗೋಣ ಹೇಳ್ಕೊಂಡು ನಾವಿಲ್ಲಿ ಬಂದಿದ್ದೀವಿ. ಮತ್ತೇನಂದರೆ ಈ ಕಡೆಗೆ ಅಂದರೆ vrindavana, mathura ಈ ಕಡೆಗೆಲ್ಲ ಹಾಲಿನ ಐಟಮ್ಗಳು ಮತ್ತು ಲಸ್ಸಿ ಎಲ್ಲ ತುಂಬ ಫೇಮಸ್ ಇದೆ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ತಾ ಇರ್ಬೋದು, ತುಂಬ ರೀತಿ ಅಂದರೆ ತುಂಬ ರೀತಿ ಸ್ವೀಟ್ಸ್ಗಳಿವೆ. ಇದರಲ್ಲಿ ಕೆಲವಷ್ಟನ್ನು ನಾವು ತೊಗೊಂಡ್ವಿ. ಮೇನ್ ಅಂದರೆ ನಾವು ಪೇಡಾನ ತೊಗೊಂಡ್ವಿ. ಪೇಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಲ್ಲ ಕಡೆನೂ ಅಷ್ಟು ಚೆನ್ನಾಗಿರಲ್ಲ, ಬಟ್ ಇಲ್ಲಿ ಮಾತ್ರ ತುಂಬಾ ಚೆನ್ನಾಗಿದೆ ಅಂತ ಅವ್ರು ಹೇಳಿದ್ರು. ಸೊ ಅದಕ್ಕಾಗಿ ನಾವು ಇದನ್ನು ಹುಡ್ಕೊಂಡು ಬಂದು ಇಲ್ಲಿ ಬಂದು ಪೇಡೆನ ತೊಗೊಳ್ತಾ ಇದ್ದೀವಿ. ಒಂದು ಕೆ ಜಿಗೆ ಫೋರ್ ಫಿಫ್ಟಿ ರುಪೀಸು. ಹಾಗೆ ನಾವಿಲ್ಲಿ ರಸ್ಮಲೈ ಟ್ರೈ ಮಾಡಿದ್ವಿ, ಮತ್ತು ರಸಗುಲ್ಲ ಟ್ರೈ ಮಾಡಿದ್ವಿ. ಹಾಗೆ ಇನ್ನೊಂದು ಅಂದರೆ ರಾಜ್ಭೋಗ್ ಅಂತ ಇರುತ್ತೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಅದು. ಹಾಗೆ ಇಲ್ಲಿ ನೋಡಿ ಒಂದು ಸ್ವಲ್ಪ ಜಾಮೂನು, ಕೆಲವಷ್ಟು ಸ್ವೀಟ್ಸ್ಗಳನ್ನು ನಾವು ಟ್ರೈ ಮಾಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ಸೌತ್ ಕಡೆಗೆ ಕಂಪೇರ್ ಮಾಡಿದ್ರೆ ಈ ರೀತಿ ಕೆಲವೊಂದು ಸ್ವೀಟ್ಸ್ಗಳು ತುಂಬ ಚೆನ್ನಾಗಿದೆ. ಹಾಗೆ ನೋಡಿ ಇಲ್ಲಿ ಫೇಮಸ್ ಆಗಿರುವಂಥ ಎಲ್ಲ ಸ್ವೀಟ್ಸ್ಗಳನ್ನು ನಾವು ಟ್ರೈ ಮಾಡಿದ್ವಿ. ಆಮೇಲೆ ಸೃಜನ್ ಕೇಕ್ ಬೇಕು ಅಂತ ಹೇಳ್ದ, ಸೊ ಕೇಕ್ ಕೂಡ ತೊಗೊಂಡ್ವಿ. ಕೇಕ್ ಮಾಮೂಲಾಗಿ ಎಲ್ಲ ಕಡೆ ಹೇಗಿರುತ್ತೆ ಅಲ್ವಾ, ಅದೇ ರೀತಿ ಇತ್ತು. ಅಂದರೆ ಸ್ಪೆಷಲ್ ಅಂತ ಏನೂ ಇರಲಿಲ್ಲ. ಹಾಗೆ ನಾವು ಎಲ್ಲ ಬಾದಾಮ್ ಮಿಲ್ಕ್, ಕೋಲ್ಡ್ ಬಾದಾಮ್ ಮಿಲ್ಕನ್ನು ತೊಗೊಂಡ್ವಿ, ಅದನ್ನು ಕುಡ್ಕೊಂಡು ಹಾಗೆ ಪುನಃ ರಸ್ಮಲೈ ತೊಗೊಂಡ್ವಿ. ಸೊ ಎಲ್ಲ ಸ್ವೀಟ್ಗಳನ್ನು ಹೇಗೇಗಿದೆ ಅಂತ ನೋಡೋಣ ಅಂತ ಒಂದೊಂದು ತೊಗೊಂಡ್ಬಿಟ್ಟು ಟ್ರೈ ಮಾಡಿದ್ವಿ. ಹಾಗೆ brizwasi ಸ್ವೀಟ್ ಶಾಪಿಂದ ನಾವೀಗ ನೋಡಿ ಎಲ್ಲ ಶಾಪಿಂಗ್ ಮಾಡಿಕೊಂಡು ಹೊರಟಿದ್ದೀವಿ. ಈಗ ಅಲ್ಲಿಂದ ನಾವು ಹೋಟೆಲ್ ಕೃಷ್ಣಂಗೆ ಬಂದಿದ್ದೀವಿ.
ಇಲ್ಲಿ ಕೂಡ ನಾವು ಒಂದು ದಿನ ಸ್ಟೇ ಮಾಡಿದ್ದೀವಿ. ಯಾಕೆಂದರೆ ಎವ್ರಿ ಡೇ ನಾವು ಬೇರೆ ಬೇರೆ ಪ್ಲೇಸ್ಗೆ ಹೋಗ್ತಾ ಇರೋದ್ರಿಂದ ಪ್ರತಿದಿನವೂ ನಾವು ಹೋಟೆಲನ್ನು ಚೇಂಜ್ ಮಾಡ್ತಾ ಇದ್ವಿ. ಹೋಟೆಲ್ ಕೃಷ್ಣಂ ಹೇಗಿತ್ತು ಅಂತ ನಿಮಗೆ ಒಂದು ಸರಿ ಈಗ ನೋಡಿ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ ವೈಷ್ಣೋದೇವಿ ಮಂದಿರೆಲ್ಲ ನೋಡಿಕೊಂಡು ನಾವು brijwasi ಗೆ ಹೋಗಿ ಅಲ್ಲೆಲ್ಲ ಒಂದು ಸರಿ ಲೈಟಾಗಿ ತಿನ್ಕೊಂಡು ಬಂದು ಕೃಷ್ಣಂ ಹೋಟೆಲಲ್ಲಿ ಲಂಚ್ಗೆ ಈಗ ಬಂದಿದ್ದೀವಿ. ಲಂಚ್ಗೆ ನಾವು ಜಾಸ್ತಿ ಏನೂ ತೊಗೊಂಡಿಲ್ಲ ಫ್ರೆಂಡ್ಸ್, ಯಾಕೆಂದರೆ ಆಲ್ರೆಡಿ ನಾವು brijwasi ಯಲ್ಲಿ ಎಲ್ಲ ಸ್ವೀಟ್ಸ್ಗಳನ್ನು ಟ್ರೈ ಮಾಡಿ ಬಂದಿದ್ವಿ. ಸೊ ಕರ್ಡ್ ರೈಸು, ಸೂಪು ಮತ್ತು ಒಂದು ಹೈದರಾಬಾದಿ ಬಿರಿಯಾನಿನ ತೊಗೊಂಡಿದ್ವಿ. ಸೊ ಅದನ್ನೆಲ್ಲ ತಿಂದ್ವಿ. ಓಕೆ ಓಕೆ ಅಂತ ಹೇಳ್ಬೋದು, ತುಂಬ ಟೇಸ್ಟಿಯಾಗಿತ್ತು ಅಂತ ಏನಿಲ್ಲ, ಬಟ್ ತಿನ್ಬೋದು, ಓಕೆನಾ, ಈ ರೀತಿ ಟೇಸ್ಟ್ ಇತ್ತು. ಹಾಗೆ ಈಗ ನಾವು ನೋಡಿ ಪುನಃ ಒಂದು ಸ್ವಲ್ಪ ಹೊತ್ತು ಇಲ್ಲಿ ಕೂತ್ಕೊಂಡು ಆರಾಮ್ ಮಾಡಿಕೊಂಡು ಪುನಃ ನಾವು ಸಾಯಂಕಾಲ ಕೂಡ ಕೆಲವಷ್ಟು ಕಡೆಗೆ ಹೋದ್ವಿ, Prem Mandir ಗೆ ಹೋದ್ವಿ. ಸೊ ಅಲ್ಲೆಲ್ಲ ಹೋಗೋದಕ್ಕೆ ಈಗ ನೋಡಿ ರೆಡಿ ಆಗ್ತಾ ಇದ್ದೀನಿ. ಹಾಗೆ ನೋಡಿ ಮಧ್ಯಾಹ್ನ ಈಗ ನಾವು iskon temple ಗೆ ಹೊರಟಿದ್ದೀವಿ. ಸೊ iskon ಮತ್ತು Prem Mandir ಎರಡನ್ನೂ ನಾವು ಮಧ್ಯಾಹ್ನ ಟೈಮಲ್ಲಿ ಕವರ್ ಮಾಡ್ಬೋದು. ಯಾವುದೂ ಟೆಂಪಲ್ಗಳು ನಾಲ್ಕು ಗಂಟೆ ಒಳಗಡೆ ಓಪನ್ ಆಗಲ್ಲ ಫ್ರೆಂಡ್ಸ್. ಸೊ ನಾಲ್ಕು ಗಂಟೆ ನಂತರನೇ ನಾವು ಹೋಗಬೇಕಾಗತ್ತೆ. ಸೊ Prem Mandir, iskon temple ಎಲ್ಲದನ್ನೂ ನಾನು ಸಪ್ರೇಟಾಗಿ ಹಾಕ್ತಾ ಇದ್ದೀನಿ, ಯಾಕೆಂದರೆ ತುಂಬ ದೊಡ್ಡದಿದೆ ತೋರಿಸೋದಕ್ಕೆ. ಸೊ ಒಂದೇ ವಿಡಿಯೋದಲ್ಲಿ ಹಾಕಿದ್ರೆ ತುಂಬ ಜಾಸ್ತಿ ಆಗುತ್ತೆ ಅಂತ ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.